ನಮಸ್ಕಾರ, ನಾನು ನಿಮ್ಮ DM Gowda. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ರಾಜಕೀಯ ಕರ್ಮಭೂಮಿ ವಾರಣಾಸಿ ಲೋಕಸಭಾ ಕ್ಷೇತ್ರ ಬರುವ ಉತ್ತರ ಪ್ರದೇಶ ರಾಜ್ಯದ ಲೋಕಸಭಾ ಚಿತ್ರಣ ಯಾವ ರೀತಿಯಲ್ಲಿದೆ? ಉತ್ತರ ಪ್ರದೇಶ ಗೆದ್ದರೆ ದೆಹಲಿ ಗದ್ದುಗೆ ಗೆದ್ದಂತೆ ಎನ್ನುವ ಮಾತು ಚಾಲ್ತಿಯಲ್ಲಿದೆ. ಕಳೆದ 2 ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಉತ್ತರ ಪ್ರದೇಶದ 80 ಸ್ಥಾನಗಳ ಪೈಕಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ಸ್ವತಂತ್ರವಾಗಿ 2 ಬಾರಿ ಕೇಂದ್ರದಲ್ಲಿ ಅಧಿಕಾರ ನಡೆಸಿರುವ ಮೋದಿ ಅಮಿತ್ ಶಾ ಜೋಡಿಗೆ ಈ ಬಾರಿ ಉತ್ತರ ಪ್ರದೇಶದ 80 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಜಿದ್ದಾಜಿದ್ದಿನ ಚಿತ್ರಣ ತೆರೆಯಲಿದೆ? INDIA ಮೈತ್ರಿಕೂಟ ಬಿಜೆಪಿಗೆ ಯಾವ ರೀತಿಯಲ್ಲಿ ಪ್ರಬಲ ಪೈಪೋಟಿ ನೀಡಲಿದೆ ಎನ್ನುವುದರತ್ತ ದೆಹಲಿಯ ಗದ್ದುಗೆಯ ಹಾದಿ ಎಷ್ಟು ಮುಳ್ಳುಗಳಿಂದ ಕೂಡಿದೆ ಎನ್ನುವುದು ಸ್ಪಷ್ಟವಾಗಲಿದೆ. NDA ಮೈತ್ರಿಕೂಟದಲ್ಲಿ BJP 74 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲಿದೆ. ನಿಷಾದ್ ಪಾರ್ಟಿ 1 ಸ್ಥಾನದಲ್ಲಿ, ಅಪ್ನಾ ದಳ ಪಕ್ಷ 2 ಸ್ಥಾನದಲ್ಲಿ, RLD ಪಕ್ಷ 2 ಸ್ಥಾನದಲ್ಲಿ, ಭಾರತೀಯ ಸಮಾಜ ಪಕ್ಷ 1 ಸ್ಥಾನದಲ್ಲಿ ಸೇರಿದಂತೆ NDA ಮೈತ್ರಿಕೂಟ ಉತ್ತರ ಪ್ರದೇಶದ 80 ಲೋಕಸಭಾ ಕ್ಷೇತ್ರಗಳನ್ನು ಹಂಚಿಕೊಂಡಿದೆ. INDIA ಮೈತ್ರಿಕೂಟ ಪ್ರಮುಖ ಪಕ್ಷವಾಗಿರುವ ಸಮಾಜವಾದಿ ಪಕ್ಷ 62 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದರೆ, ಕಾಂಗ್ರೆಸ್ ಪಕ್ಷ 17 ಸ್ಥಾನದಲ್ಲಿ, ತೃಣಮೂಲ ಕಾಂಗ್ರೆಸ್ ಪಕ್ಷ 1 ಸ್ಥಾನದಲ್ಲಿ ಸ್ಪರ್ಧಿಸುವ ಮೂಲಕ NDA ಮೈತ್ರಿಕೂಟಕ್ಕೆ INDIA ಮೈತ್ರಿಕೂಟ ಪ್ರಬಲವಾದಂತಹ ಸ್ಪರ್ಧೆಯನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೊಡಲಿದೆ ಎಂದು ಉತ್ತರ ಪ್ರದೇಶದಲ್ಲಿ ಚರ್ಚೆ ನಡೆಯುತ್ತಿದೆ. ರಾಮ ಮಂದಿರ ಉದ್ಘಾಟನೆಯ ನಂತರ BJP ಹಿಂದುತ್ವದ ಅಲೆಯಲ್ಲಿ ಬಹುದೊಡ್ಡ ಗೆಲುವನ್ನು ಈ ಬಾರಿಯೂ ಕೂಡ ನಾವು ಪಡೆಯುತ್ತೇವೆ ಎನ್ನುವ ಅತಿಯಾದ ಆತ್ಮವಿಶ್ವಾಸದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೋದಲ್ಲಿ ಬಂದಲ್ಲಿ ಇದೇ ಮಾತನ್ನು ಹೇಳುತ್ತಿದ್ದಾರೆ. ವಾಸ್ತವ ವಿಚಾರವೇ ಬೇರೆಯದ್ದೇ ಇದೆ. ಉತ್ತರ ಪ್ರದೇಶದಲ್ಲಿ ನಿರ್ಣಾಯಕವಾದಂತಹ ಬ್ರಾಹ್ಮಣ ಸಮುದಾಯದ 12% ಮತ ಪ್ರಮಾಣ ಇದೆ. ಇದು ಸಾಂಪ್ರದಾಯಿಕವಾಗಿ ಬಿಜೆಪಿಯ ಬಹುದೊಡ್ಡ ಮತ ಬ್ಯಾಂಕ್. ಇದರಲ್ಲಿ ಪ್ರಮುಖವಾಗಿ ಸ್ಮಾರ್ತ ಬ್ರಾಹ್ಮಣರು 8% ಇದ್ದಾರೆ. ರಾಮ ಮಂದಿರ ಉದ್ಘಾಟನೆಯ ನಂತರ ಸ್ಮಾರ್ತ ಬ್ರಾಹ್ಮಣರು ಬಿಜೆಪಿಯ ವಿರುದ್ಧ ಮುನಿಸಿಕೊಂಡಿದ್ದಾರೆ. ರಾಮ ಮಂದಿರ ಉದ್ಘಾಟನೆಯಲ್ಲಿ ಸ್ಮಾರ್ತ ಬ್ರಾಹ್ಮಣರನ್ನು ಕಡೆಗಣಿಸಿದ್ದಾರೆ ಎನ್ನುವ ಬಹುದೊಡ್ಡ ಅಪವಾದಕ್ಕೆ ಪುಷ್ಟಿ ನೀಡುವಂತೆ ಶಂಕರಾಚಾರ್ಯ ಪೀಠದ 4 ಸ್ವಾಮಿಗಳು ಕೂಡ ಅಪೂರ್ಣಗೊಂಡಿರುವ ರಾಮ ಮಂದಿರ ಉದ್ಘಾಟನೆಗೆ ನಾವು ಹೋಗುವುದಿಲ್ಲ, ಇದು ಹಿಂದೂ ಸನಾತನ ಧರ್ಮಕ್ಕೆ ವಿರುದ್ಧವಾದಂತಹ ನಡೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ಭಾರತೀಯ ಜನತಾ ಪಕ್ಷ ಚುನಾವಣಾ ದೃಷ್ಟಿಯಲ್ಲಿ ಅಪೂರ್ಣಗೊಂಡಂತಹ ರಾಮ ಮಂದಿರವನ್ನು ಉದ್ಘಾಟನೆ ಮಾಡುತ್ತಿದೆ. ಇದು ಹಿಂದೂ ಸನಾತನ ಧರ್ಮ ವಿಧಿ ವಿಧಾನ ಕಾರ್ಯಗಳಿಗೆ ವಿರುದ್ಧವಾದ ನಡೆ ಎಂದು ತಮ್ಮ ಆಕ್ರೋಶಗಳನ್ನು 4 ಶಂಕರಾಚಾರ್ಯ ಪೀಠದ ಪೀಠಾಧಿಪತಿಗಳು ಸಾರ್ವಜನಿಕರೆದುರಿಗೆ ತೆರೆದಿಡುವ ಮೂಲಕ ಸ್ಮಾರ್ತ ಬ್ರಾಹ್ಮಣರ ಅಸ್ಮಿತೆಯನ್ನು ಉತ್ತರ ಪ್ರದೇಶ ಲೋಕಸಭಾ ಚುನಾವಣೆಯಲ್ಲಿ ತೇಲಿ ಬಿಟ್ಟಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರ ಆಡಳಿತ ವೈಖರಿಗೆ ಬ್ರಾಹ್ಮಣ ಸಮುದಾಯ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದೆ. ಬ್ರಾಹ್ಮಣ ಸಮುದಾಯದ ಹಲವು ಉದ್ಯಮಿಗಳನ್ನು ಮತ್ತು ಭೂಗತ ಲೋಕದ ನಾಯಕರನ್ನು ಯೋಗಿ ಆದಿತ್ಯನಾಥ್ ಅವರು ಅಕ್ರಮವಾಗಿ ಎನ್ಕೌಂಟರ್ಗಳ ಮೂಲಕ ನಮ್ಮ ಸಮುದಾಯದ ನಾಯಕರನ್ನು ಹತ್ತಿಕ್ಕುವ ವ್ಯವಸ್ಥಿತ ಷಡ್ಯಂತ್ರಗಳನ್ನು ರೂಪಿಸುತ್ತಿದ್ದಾರೆ ಎನ್ನುವ ಬಹುದೊಡ್ಡ ಅಸಮಾಧಾನಕ್ಕೆ ಬಿಜೆಪಿಯ ವಿರುದ್ಧ ಮತ ಹಾಕುವ ಮೂಲಕ 8% ಇರ್ತಕ್ಕಂಥ ಸ್ಮಾರ್ತ ಬ್ರಾಹ್ಮಣರು bjp ಸೋಲಿಗೆ ಟೊಂಕ ಕಟ್ಟಿ ನಿಲ್ಲಲಿದ್ದಾರೆ ಎಂದು ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡುತ್ತಿದ್ದಾರೆ. ಇನ್ನು INDIA ಮೈತ್ರಿಕೂಟ, ಸಮಾಜವಾದಿ ಪಕ್ಷದ ಅಖಿಲೇಶ್ ಸಿಂಗ್ ಯಾದವ್, ಕಾಂಗ್ರೆಸ್ನ ಅಜಯ್ ರೈ ಅವರು ಬಹುದೊಡ್ಡ ರಣತಂತ್ರಗಳನ್ನು ಎಣೆಯುತ್ತಿದ್ದಾರೆ. ಕಾಂಗ್ರೆಸ್ 17 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಸಮಾಜವಾದಿ ಪಕ್ಷ 62 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ತೃಣಮೂಲ ಕಾಂಗ್ರೆಸ್ ಪಕ್ಷ ಒಂದು ಸ್ಥಾನದಲ್ಲಿ ಸ್ಪರ್ಧೆ ಮಾಡುವ ಮೂಲಕ ಜಾತ್ಯತೀತ ಮತಗಳು ಯಾವುದೇ ಕಾರಣಕ್ಕೂ ಕಟ್ಟು ಕದಲದಂತೆ ನಿಗಾ ವಹಿಸುತ್ತಿದ್ದಾರೆ. 20% ಇರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯದ ಮತ, 10ರಿಂದ 12% ಇರ್ತಕ್ಕಂಥ ಯಾದವ ಮತಗಳು ಜೊತೆಗೆ ಸ್ಮಾರ್ತ ಬ್ರಾಹ್ಮಣರು ಕೈ ಜೋಡಿಸಿದರೆ ಉತ್ತರ ಪ್ರದೇಶದ 80 ಲೋಕಸಭಾ ಸ್ಥಾನಗಳಲ್ಲಿ bjp ಧೂಳಿಪಟವಾಗುವುದು ನಿಶ್ಚಿತ ಎಂದು ಹಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಅಲೆಯಲ್ಲಿಯೇ INDIA ಮೈತ್ರಿಕೂಟ ಬಿಜೆಪಿಯನ್ನು 64 ಸ್ಥಾನಗಳಿಂದ 10-12 ಸ್ಥಾನಗಳಿಗೆ ಕಟ್ಟಿ ಹಾಕುವ ಬಹುದೊಡ್ಡ ಹುಮ್ಮಸ್ಸಿನಲ್ಲಿ ಉತ್ತರ ಪ್ರದೇಶದಲ್ಲಿ ಮುನ್ನುಗ್ಗುತ್ತಿದ್ದಾರೆ. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ದುರಾಡಳಿತಕ್ಕೆ ಯುಪಿಯ ಜನ ಬೇಸತ್ತಿದ್ದಾರೆ. ಅಗ್ನಿಪಥ್ ಯೋಜನೆಯ ಅಸಮರ್ಪಕ ನೇಮಕಾತಿ ಪ್ರಕ್ರಿಯೆ, ಪೊಲೀಸ್ ಪೇದೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ, ಹೀಗೆ ಹತ್ತು ಹಲವು ಸಮಸ್ಯೆಗಳಿಂದ ಉದ್ಯೋಗಿಗಳು ನಿರುದ್ಯೋಗ ತಾಂಡವವಾಡುತ್ತಿರುವುದು, ಸರಿಯಾಗಿ ದುಡಿಯುವ ವರ್ಗಗಳಿಗೆ ವೇತನ ಉದ್ಯೋಗ ಸಿಗದೆ ಅಲ್ಲಿನ ಯುವ ಸಮುದಾಯ ಕೇಂದ್ರದ ನರೇಂದ್ರ ಮೋದಿ ಅವರ ಆಡಳಿತ ವಿರೋಧಿ ಅಲೆ, ರಾಜ್ಯದ ಯೋಗಿ ಆದಿತ್ಯನಾಥ್ ಅವರ ಆಡಳಿತ ವಿರೋಧಿ ಅಲೆಯನ್ನು ಜನರ ಕೆಳ ಹಂತಕ್ಕೆ ಯಾವ ರೀತಿಯಲ್ಲಿ ಕಾಂಗ್ರೆಸ್ ತೆಗೆದುಕೊಂಡು ಹೋಗುತ್ತೆ, ಸಮಾಜವಾದಿ ಪಕ್ಷ ಯಾವ ರೀತಿ ತೆಗೆದುಕೊಂಡು ಹೋಗುತ್ತೆ, ಅದನ್ನು ಮತಗಳಾಗಿ ಯಾವ ರೀತಿ ಪರಿಗಣಿಸುತ್ತೆ ಅನ್ನುವುದರ ಮೇಲೆ ಉತ್ತರ ಪ್ರದೇಶದ ರಾಜಕೀಯ ಚಿತ್ರಣ ಸಿಗಲಿದೆ. ಬಿಎಸ್ಪಿ ಪಕ್ಷ ಕಳೆದ ಬಾರಿ ಮಹಾಗಠಬಂಧನ್ ಮೂಲಕ ಸುಮಾರು 8 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು. 19.8% ಮತಗಳನ್ನು ಗಳಿಸಿದಂತಹ ಬಹುಜನ ಸಮಾಜವಾದಿ ಪಕ್ಷ ಮಾಯಾವತಿಯವರು ಈ ಬಾರಿ 80 ಲೋಕಸಭಾ ಕ್ಷೇತ್ರಗಳಲ್ಲಿ ಕೂಡ ಸ್ವತಂತ್ರವಾಗಿ ನಾವು ಸ್ಪರ್ಧೆ ಮಾಡುತ್ತೇವೆ ಎಂದು ತಮ್ಮ ಪಕ್ಷದ ಉರಿಯಾಳುಗಳನ್ನು ಕಣಕ್ಕಿಳಿಸಿದೆ. ಆದರೆ ಕಳೆದ 2 ಲೋಕಸಭಾ ಚುನಾವಣೆ, 2 ವಿಧಾನಸಭಾ ಚುನಾವಣೆಯಲ್ಲಿ ಬಿಎಸ್ಪಿಯ ಮತಗಳು ಬಿಜೆಪಿಗೆ ವರ್ಗಾವಣೆಯಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಅದೇ ಹುಮ್ಮಸ್ಸಿನಲ್ಲಿ ಭಾರತೀಯ ಜನತಾ ಪಕ್ಷ ಕೂಡ ಈ ಬಾರಿ ದಲಿತ ಮತಗಳ ಧ್ರುವೀಕರಣಕ್ಕೆ ಹೆಚ್ಚು ಗಮನ ನೀಡುತ್ತಿದೆ. ಮಾಯಾವತಿಯವರು ಪ್ರಬಲವಾದಂತಹ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುತ್ತಿರುವುದು ಮೇಲ್ನೋಟಕ್ಕೆ ಕಂಡರೂ ಕೂಡ ಬಿಎಸ್ಪಿಯ ಮತ ಬ್ಯಾಂಕು ಯಾವ ರೀತಿ ಛಿದ್ರವಾಗಲಿದೆ ಅನ್ನುವುದರ ಮೇಲೆ INDIA ಮೈತ್ರಿಕೂಟದ ಸೋಲು ಗೆಲುವು, NDA ಮೈತ್ರಿಕೂಟದ ನಾಗಾಲೋಟ ಇದೆಯೋ ಇಲ್ಲವೋ ಎನ್ನುವುದು ಜೂನ್ 4ರಂದು ಸ್ಪಷ್ಟವಾಗಲಿದೆ.